Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ಈ ರೀತಿಯಾದಂತಹ ನಿಮ್ಮನೇಲಿ ಏನಾದರೂ ಹಳೇದಾಗಿರುವಂತಹ ತ್ರೀ ಫೋರ್ತ್ ಏನಾದರೂ ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ಬಿಸಾಕಲಿಕ್ಕೆ ಹೋಗಲೇಬೇಡಿ. ನೋಡಿ, ಈ ರೀತಿ ಮೆಟೀರಿಯಲ್ ಇರೋದ್ರಿಂದ, ಈ ಬಟ್ಟೆ ತುಂಬ ಗಟ್ಟಿ ಇರೋದ್ರಿಂದ ನೀವು ಅದರಿಂದ ತುಂಬ ಚೆನ್ನಾಗಿರುವಂತಹ ವಸ್ತುನ ತಯಾರು ಮಾಡ್ಕೋಬಹುದು. ನೋಡಿ, ನಾನಿಲ್ಲಿ ಈ ರೀತಿ ತ್ರೀ ಫೋರ್ತನ್ನು ತೊಗೊಂಡಿದ್ದೀನಿ. ಹಾಗೆ ಇದರಲ್ಲಿ ಎಕ್ಸ್ಟ್ರಾ ಬಂದಿರುವಂತಹ ಬಟನ್ಸ್ ಕೂಡ ಇತ್ತು, ಸೊ ಅದನ್ನು ಕೂಡ ನಾನು ತೆಗೆದಿಟ್ಕೋತಾ ಇದ್ದೀನಿ, ಮತ್ತೇನಕ್ಕಾದರೂ ಯೂಸ್ ಆಗುತ್ತೆ. ನೋಡಿ, ಈಗ ನೀವೇನು ಮಾಡಬೇಕು, ಇದನ್ನು ಫಸ್ಟು ಹೀಗೆ ನೀಟಾಗಿ ಹಾಸ್ಕೊಂಡ್ಬಿಟ್ಟು ನಿಮಗೆ ಯಾವ ಅಳತೆಲಿ ಬೇಕು, ಎಷ್ಟು ಬೇಕೋ ನೋಡಿ ಅದನ್ನು ಫಸ್ಟ್ ನೀವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಮೇಲ್ಗಡೆ ಭಾಗವನ್ನು ನಾನು ಈಗ ಹೀಗೆ ಕಟ್ ಮಾಡ್ಕೊಳ್ತಿದ್ದೀನಿ. ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ನೋಡಿ, ಈ ರೀತಿ ತ್ರೀ ಫೋರ್ತ್ಗಳನ್ನು ಬೇಡ ಅಂತ ಹೇಳಿ ನಾವು ಬಿಸಾಕ್ಬಿಡ್ತೀವಿ ಅಲ್ವಾ, ಬಟ್ ಕ್ಲಾತ್ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಗಟ್ಟಿಯಾಗಿರುವಂತಹ ಕ್ಲಾತ್ ಇರುತ್ತೆ. ಹಾಗಾಗಿ ಇದನ್ನು ನೋಡಿ, ಈ ರೀತಿ ಕ್ಲಾತ್ಗಳು ನೀರು ಹೀರ್ಕೊಳೋದು ಇಲ್ಲ, ಹಾಗಾಗಿ ಇದನ್ನು ನಾವು ಒರೆಸ್ಲಿಕ್ಕೂ ಕೂಡ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೀವೇನು ಮಾಡಬೇಕು, ನಾನು ತೋರಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಇದನ್ನು ಯೂಸ್ ಮಾಡಿಕೊಂಡ್ರೆ ಒಂದು ಬೆಸ್ಟ್ ಉಪಯೋಗ ಇದೆ ಅಂತ ನಾನು ಹೇಳ್ತೀನಿ. ನೋಡಿ, ಈ ರೀತಿ ನೀವು ಕಟ್ ಮಾಡ್ಕೊಂಡ ನಂತರ ಇದನ್ನು ಹೀಗೆ ಉಲ್ಟಾ ಮಾಡ್ಕೊಳ್ಳಿ. ಫಸ್ಟು ಸೀದಾ ಇತ್ತಲ್ವ ಈ ತ್ರೀ ಫೋರ್ತು, ಈಗ ಇದನ್ನು ಹೀಗೆ ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ ಮಾಡ್ಕೊಂಡ ನಂತರ ನೀವೇನು ಮಾಡಬೇಕು ನೋಡಿ, ಹೀಗೆ ಉಲ್ಟಾ ಮಾಡ್ಕೊಂಡ್ಮೇಲೆ ನೀವು ಇಲ್ಲಿ ಕೆಳಗಡೆ ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ, ಇದನ್ನು ಸ್ವಲ್ಪ ಹೀಗೆ ಮಡಚಿಬಿಟ್ಟು ನೀಟಾಗಿ ಇಲ್ಲಿಂದ ಕೊನೆಯವರೆಗೂ ಕೂಡ ನೀಟಾಗಿ ಇದನ್ನು ಸ್ಟಿಚ್ ಮಾಡ್ಕೊಂಡು ಬನ್ನಿ. ಸ್ಟಿಚ್ ಮಾಡೋದನ್ನು ನಾನಿಲ್ಲಿ ತೋರಿಸ್ತಾ ಇಲ್ಲ, ತುಂಬ ಲೆಂತಿ ವಿಡಿಯೋ ಆಗುತ್ತೆ ಅಂತ ಇಲ್ಲಿ. ನೋಡಿ, ಈಗ ಆಲ್ರೆಡಿ ನಾನು ಪೂರ್ತಿ ಇದನ್ನು ಬಟ್ಟೆಯನ್ನು ನೋಡಿ ಫುಲ್ ನೀಟಾಗಿ ಇದನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನಂತರ ನೀವೇನು ಮಾಡಬೇಕು, ನಾನು ತೋರಿಸ್ತಾ ಇದ್ದೀನಲ್ವ, ಹೀಗೆ ಈ ರೀತಿ ಚಿಕ್ಕದಾಗಿರುವಂತಹ ಪೀಸನ್ನು ನೋಡಿ ಹೀಗೆ ಸ್ಕ್ವಯರ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎರಡೂ ಬದಿಯಲ್ಲೂ ಕೂಡ ಈ ರೀತಿ ನೋಡಿ ಹೀಗೆ ಸ್ಕ್ವಯರ್ ಶೇಪಲ್ಲಿ ಚಿಕ್ಕದಾಗಿರುವಂತಹ ಬಟ್ಟೆನ ನಾನು ಸೈಡ್ ಸೈಡಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಕಡು ಕಡೆನೂ ಕೂಡ ನೀವು ಅದೇ ಅಳತೆಯಲ್ಲೇ ನೀವು ಇದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನಮ್ಮ ಚಾನಲ್ನಲ್ಲಿ ಈಗ ಆಲ್ರೆಡಿ ಹಳೆ ಬಟ್ಟೆಗಳನ್ನು ಅಥವಾ ಹಳೆಯ ಡಬ್ಬಿಗಳನ್ನು ಯಾವ್ಯಾವ ರೀತಿಯಲ್ಲಿ ಉಪಯೋಗ ಮಾಡ್ಕೋಬಹುದು ಅಂತ ಹೇಳಿ ನಮ್ಮ ಚಾನಲ್ನಲ್ಲಿ ಹಲವಾರು ವಿಡಿಯೋಗಳು ಬಂದಿದ್ದಾವೆ. ಯಾರು ನೋಡಿಲ್ವೋ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಒಮ್ಮೆ ಚೆಕ್ ಮಾಡಿ. ನೋಡಿ, ಈ ರೀತಿ ನೀವು ಕಟ್ ಮಾಡ್ಕೊಂಡ ನಂತರ ನೋಡಿ ಹೀಗೆ ಓಪನ್ ಮಾಡಿಬಿಟ್ಟು ಪೂರ್ತಿಯಾಗಿ ನೀಟಾಗಿ ಇಲ್ಲಿ ನೀವು ಸ್ಟಿಚ್ ಮಾಡ್ಕೊಂಡು ಬನ್ನಿ. ಎರಡೂ ಬದಿಯಲ್ಲೂ ಕೂಡ ಅದೇ ರೀತಿಯೇ ನೀವು ಸ್ಟಿಚ್ ಮಾಡ್ಕೊಂಡು ಬರಬೇಕು. ಹೀಗೆ ಓಪನ್ ಮಾಡಬೇಕು. ಫಸ್ಟು ನೀವು ಈ ರೀತಿ ಓಪನ್ ಮಾಡ್ಕೊಂಡ್ಬಿಟ್ಟು ಅದನ್ನು ಮಡಚಿಬಿಟ್ಟು ನೀವು ಸ್ಟಿಚ್ ಮಾಡ್ಕೊಂಡು ಬನ್ನಿ.
ನೋಡಿ, ಈ ರೀತಿ ನಾನು ಆಲ್ರೆಡಿ ಇವಾಗ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಎರಡೂ ಬದಿಯಲ್ಲೂ ಕೂಡ ನೋಡಿ ಹೀಗೆ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಈ ಉಲ್ಟಾ ಆಗಿರುವಂತಹ ಬಟ್ಟೆಯನ್ನು ನೀಟಾಗಿ ಮತ್ತೆ ನೀವು ಸೀದಾ ಮಾಡ್ಕೊಳ್ಳಿ. ಫಸ್ಟ್ ನೀವು ಉಲ್ಟಾ ಮಾಡಿಬಿಟ್ಟು ಕಟ್ ಮಾಡಿ ಈಗ ಸ್ಟಿಚ್ ಮಾಡ್ಕೊಂಡು ಬಂದ್ರಿ ಅಲ್ವಾ, ಅದನ್ನು ನೀವು ಸೀದಾ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಮಗೆ ಈಗ ಸ್ಟಿಚ್ ಮಾಡಿದ ಮೇಲೆ ಹೀಗೆ ಸಿಕ್ತಲ್ವಾ. ಇದು ಏನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿ ನೀವು ಕೇಳ್ಬೋದು. ನೋಡಿ, ಬೇಸಿಗೆಗಾಲದಲ್ಲಿ ಬೆಡ್ಶೀಟ್ಗಳನ್ನು ನಾವು ಹೊದೆಯೋದಿಲ್ಲ, ಅವುಗಳನ್ನು ಬೇಡ ಇವಾಗ ಏನು ಇದು ಯೂಸ್ ಆಗಲ್ಲ ಅಂತ ಹೇಳಿ ಮೇಲೆ ಹಾಗೆ ಇಟ್ಬಿಡ್ತೀವಿ ಅಲ್ವಾ. ಹಳೆಯ ಬೆಡ್ಶೀಟ್ಗಳನ್ನಾಗಲಿ ಅಥವಾ ಹಳೆಯ ಬಟ್ಟೆಗಳನ್ನಾಗಲಿ ಹಾಗೆ ಮೇಲೆ ತೆಗೆದಿಡೋದ್ಕಿಂತ ನೋಡಿ ಈ ರೀತಿಯಾದಂತಹ ಬಾಸ್ಕೆಟನ್ನು ರೆಡಿ ಮಾಡಿಬಿಟ್ಟು ಅದರಲ್ಲಿ ನೀವು ಆ ಬಟ್ಟೆಗಳನ್ನು ಅಥವಾ ಬೆಡ್ಶೀಟ್ಗಳನ್ನು ಇಟ್ಬಿಟ್ಟು ನೀವು ಮೇಲ್ಗಡೆ ಇಟ್ಟರೆ ಅವು ಧೂಳು ಆಗೋದಿಲ್ಲ, ಹಾಗೆ ಒಂದೇ ಕಡೆ ಎಲ್ಲವೂ ಕೂಡ ಇರುತ್ತೆ. ನೀವು ಆ ರೀತಿ ಬಾಸ್ಕೆಟನ್ನು ತಯಾರು ಮಾಡಿಕೊಂಡು ಹಾಗೆ ಕೂಡ ಇಡಬಹುದು. ಅಥವಾ ನೋಡಿ ಈ ರೀತಿ ತ್ರೀ ಫೋರ್ತಿನ ಮತ್ತೆ ನೀವು ಕೆಳಗಡೆ ಭಾಗ ಇತ್ತಲ್ವ, ಅದನ್ನು ನಾನೀಗ ಕಟ್ ಮಾಡಿದ್ದೀನಿ. ನಂತರ ನೀವು ಇದನ್ನು ಕೂಡ ಹೀಗೆ ಮೇಲ್ಗಡೆ ಇದನ್ನ ಅಟ್ಯಾಚ್ ಮಾಡಿಬಿಟ್ಟು ಅದನ್ನು ಕ್ಲೋಸ್ ಆಗೋ ರೀತಿಯಲ್ಲಿ ನೀವು ಅದನ್ನು ಸ್ಟಿಚ್ ಮಾಡಿಬಿಟ್ಟು ಕೂಡ ನೀವು ಇಡಬಹುದು. ನಾನಿಲ್ಲಿ ಅದನ್ನು ಸ್ಟಿಚ್ ಮಾಡ್ತಾ ಇಲ್ಲ, ನಿಮಗೆ ಹಾಗೆ ತಿಳಿಸ್ತಾ ಇದ್ದೀನಿ. ನಾನಿಲ್ಲಿ ಜಸ್ಟ್ ಈ ಥರ ಬ್ಯಾಸ್ಕೆಟನ್ನು ಹೊಲಿದ್ಬಿಟ್ಟು ಅದ್ರ ಒಳಗಡೆ ನಾನು ಬೆಡ್ಶೀಟನ್ನು ಇಟ್ಬಿಟ್ಟು ನಿಮಗೆ ಕ್ಲೋಸ್ ಹೇಗೆ ಮಾಡ್ಬೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ ಇನ್ನೊಂದು ರೀತಿಯಲ್ಲಿ ಈಸಿಯಾಗಿ. ನಾನು ನೋಡಿ ಈ ರೀತಿ ನಿಮಗೆ ಅನುಕೂಲ ಆದರೆ ನೀವು ಇನ್ನೂ ದೊಡ್ಡದಾಗಿರುವಂತಹ ಬ್ಯಾಸ್ಕೆಟನ್ನು ರೆಡಿ ಮಾಡಬಹುದು. ಆ ರೀ ಕೆಳಗಡೆ ಇರುವಂತಹ ಬಟ್ಟೆನ ಮತ್ತೆ ಮೇಲ್ಗಡೆ ಅಟ್ಯಾಚ್ ಮಾಡಿಬಿಟ್ಟು ಇನ್ನೂ ದೊಡ್ಡದಾಗಿರುವಂತಹ ಬ್ಯಾಸ್ಕೆಟನ್ನು ನೀವು ರೆಡಿ ಮಾಡ್ಬೋದು. ನೋಡಿ, ನಂತರ ಇಲ್ಲಿ ನೋಡಿ ನೀವು ಈ ಉಕ್ಸು ಅಥವಾ ಈ ಬಟನನ್ನು ಹಾಕಲಿಕ್ಕೆ ಅಂತ ಹೇಳಿ ಜಾಗ ಇರುತ್ತಲ್ವ, ಅಲ್ಲಿ ನೀವೇನು ಮಾಡಬೇಕು, ಒಂದು ಹೋಲನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ಸೈಡಲ್ಲಿ ಒಂದು ಹೋಲು, ಹಾಗೆಯೇ ಆ ಬದಿಯಲ್ಲೂ ಕೂಡ ಒಂದು ಹೋಲನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಎರಡೂ ಬದಿಯಲ್ಲೂ ಕೂಡ ನಾನೀಗ ಈ ರೀತಿ ಹೋಲನ್ನು ತಯಾರು ಮಾಡಿಕೊಂಡು ನಂತರ ಈ ಸೀರೆ ಪೆಟಿಕೊಟ್ಟಿಗೆ ನಾವು ಲಾಡಿನ ಹಾಕ್ತೀವಲ್ವ, ಆ ರೀತಿ ಲಾಡಿಯನ್ನು ನೀವೇನು ಮಾಡಬೇಕು ನೋಡಿ, ಹೀಗೆ ಇದ್ರ ಒಳಗಡೆ ಹೀಗೆ ಹಾಕಬೇಕು. ನೋಡಿ, ಪೂರ್ತಿಯಾಗಿ ನೀವು ಇದ್ರ ಒಳಗಡೆ ಹೀಗೆ ಹಾಕಬೇಕು. ಲಾಡಿ ಇಲ್ಲ ಅಂದ್ರೂ ಪರವಾಗಿಲ್ಲ. ನೋಡಿ, ಹಳೆ ಬಟ್ಟೆಯಲ್ಲಿ ಇರುವಂತಹ ಗಟ್ಟಿ ಬಟ್ಟೆನ ತಗೊಂಡ್ಬಿಟ್ಟು ಸ್ವಲ್ಪ ಅದನ್ನು ತೆಳುವಾಗಿ ಉದ್ದವಾಗಿ ನೀವು ಕಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಲಾಡಿನ ಕೂಡ ನೀವು ಸ್ಟಿಚ್ ಮಾಡ್ಕೋಬಹುದು. ನೋಡಿ, ಹೀಗೆ ನಾನು ಒಳಗಡೆ ಇದನ್ನು ಹಾಕ್ತಾ ಇದ್ದೀನಿ. ನೋಡಿ, ಪಿನ್ ತಗೊಂಡು ನೀವು ಒಳಗಡೆ ಹೀಗೆ ಹಾಕಿದರೆ ಈಸಿಯಾಗಿ ಬಹಳನೇ ಬೇಗನೆ ಈಸಿಯಾಗಿ ಒಳಗಡೆ ಹೋಗ್ಬಿಡುತ್ತೆ.
ನೋಡಿ, ಈಗ ನೀವು ನೋಡ್ತಿರ್ಬೋದು, ನಾನು ಎರಡೂ ಬದಿಯಲ್ಲೂ ಕೂಡ ಇದು ಲಾಡಿ ಬರುವಂತೆ ಹೀಗೆ ಹಾಕಿದ್ದೀನಿ ಅಲ್ವಾ. ನಂತರ ಇದನ್ನು ಉಲ್ಟಾ ಇರೋದನ್ನು ಸೀದಾ ಮಾಡ್ಕೊಂಡ್ಬಿಟ್ಟು ಈ ಬಾಸ್ಕೆಟನ್ನು ಅದರ ಒಳಗಡೆ ನೀವೇನು ಮಾಡಬಹುದು, ನಿಮ್ಮನೇಲಿರುವಂತಹ ಓಲ್ಡ್ ಬಟ್ಟೆಗಳನ್ನು ಇಡಬಹುದು, ಅಥವಾ ಈಗ ಬೇಸಿಗೆಗಾಲ ಇರೋದ್ರಿಂದ ಆ ಬಟ್ಟೆಗಳನ್ನು ಮೇಲೆ ಇಡಲಿಕ್ಕೆ ಅಂತ ಹೇಳಿ ನೀವು ಈ ರೀತಿ ಬಾಸ್ಕೆಟ್ಗಳನ್ನು ಯೂಸ್ ಮಾಡ್ಕೋಬಹುದು. ನೋಡಿ, ಬೇಡ ಅಂತ ಹಾಗೆ ಇಡುವಂತಹ ಬಟ್ಟೆಗಳನ್ನು ಇನ್ನೇನಕ್ಕಾದರೂ ಯೂಸ್ ಆಗುತ್ತೆ ಅಂತ ಹೇಳಿ ಇಡುವಂತಹ ಬಟ್ಟೆಗಳನ್ನು ಈ ರೀತಿ ಬಾಸ್ಕೆಟ್ ತಯಾರು ಮಾಡ್ಕೊಂಡ್ಬಿಟ್ಟು ಅದರ ಒಳಗಡೆ ಹೀಗೆ ಇಡ್ಬೋದು. ನಂತರ ಕ್ಲೋಸ್ ಮಾಡಲಿಕ್ಕೆ ನೋಡಿ, ನಾನು ನಿಮಗೆ ಈ ರೀತಿ ಐಡಿಯಾನ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ಲಾಡಿನ ನೀವು ತಯಾರು ಮಾಡ್ಕೊಂಡ್ಬಿಟ್ಟು ಹೀಗೆ ಕ್ಲೋಸ್ ಮಾಡಿದರೆ ಬಟ್ಟೆ ಗಲೀಜು ಕೂಡ ಆಗೋದಿಲ್ಲ, ಧೂಳು ಕೂಡ ಅದರ ಮೇಲ್ಗಡೆ ಬೀಳೋದಿಲ್ಲ. ನೋಡಿ, ಎಷ್ಟು ಚೆನ್ನಾಗಿರುವಂತಹ ಐಡಿಯಾ. ಇದನ್ನು ಹೇಗಿದ್ರೂ ನೀವು ಬಿಸಾಕಬೇಕು ಅಂತ ಹೇಳಿ ಇಟ್ಟಿರ್ತೀರಾ ಅಲ್ವಾ. ಈ ರೀತಿ ತ್ರೀ ಫೋರ್ತ್ಗಳನ್ನು ಅಥವಾ ಸೀರೆ ಪೆಟಿಕೋಟ್ಗಳನ್ನು ನೀವು ಸ್ಟಿಚ್ ಮಾಡಿಬಿಟ್ಟು ನಿಮ್ಮನೇಲಿರುವಂತಹ ಹಳೆ ಬಟ್ಟೆಗಳನ್ನು ಸ್ಟೋರ್ ಮಾಡಲಿಕ್ಕೆ ಅಥವಾ ಹಳೆ ಬೆಡ್ಶೀಟ್ಗಳನ್ನು ಮೇಲ್ಗಡೆ ಎತ್ತಿಡಲಿಕ್ಕೆ ಈ ರೀತಿ ಬ್ಯಾಗ್ಗಳನ್ನು ನೀವು ರೆಡಿ ಮಾಡಿಬಿಟ್ಟು ಅದರಲ್ಲೇ ಇಟ್ಬಿಟ್ಟು ನೀವು ಅದನ್ನು ಸ್ಟೋರೇಜ್ ಥರ ಬ್ಯಾಸ್ಕೆಟ್ ಥರ ರೆಡಿ ಮಾಡ್ಬೋದು. ಮತ್ತು ಆರಾಮಾಗಿ ನೋಡಿ ಹೀಗೆ ಓಪನ್ ಮಾಡಿಬಿಟ್ಟು ನಿಮ್ಗೆ ಯಾವ್ದು ಬೇಕೋ ಆ ಬೆಡ್ಶೀಟನ್ನು ತೆಕ್ಕೊಬಿಡ್ಬೋದು. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದಿನೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಆಗಿರುವಂತಹ ಈ ರೀತಿ ಬೆಡ್ಶೀಟ್ಗಳನ್ನು ಯಾವುದೇ ಕಾರಣಕ್ಕೂ ಬಿಸಾಕಲಿಕ್ಕೆ ಹೋಗಲೇಬೇಡಿ. ಅವುಗಳಿಂದ ತುಂಬಾ ಉಪಯೋಗ ಇದೆ. ಏನು ಉಪಯೋಗ, ಇದನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅಂತ ಹೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೂ ಕೂಡ ಸ್ಕಿಪ್ ಮಾಡ್ದೇ ಕೊನೆಯವರೆಗೂ ನೋಡಿ. ನೋಡಿ, ಕೆಲವೊಂದು ಸರಿ ಬೆಡ್ಶೀಟ್ಗಳು ಹಾಳಾಯಿತು ಅಂತನೋ ಅಥವಾ ತುಂಬ ಹಳೇದಾಯಿತು ಅಂತ ಹೇಳಿ ಅಥವಾ ಹೊತ್ಕೊಂಡ್ರೆ ಇದು ಬೆಚ್ಚಗಾಗಲ್ಲ ಅಂತನೋ ನಾವು ಹಾಗೇ ಇಟ್ಬಿಟ್ಟಿರ್ತೀವಿ. ಈ ರೀತಿ ಬಟ್ಟೆಗಳನ್ನೆಲ್ಲ ಬೇಡ ಅಂತ ಹೇಳಿ ಹಾಗೆ ಇಟ್ಟು ಇಟ್ಟು ಮನೆಯ ಸ್ಪೇಸನ್ನು ಕೂಡ ನಾವು ಹಾಳು ಮಾಡಿರ್ತೀವಿ. ಹೆಚ್ಚಂದರೆ ಬಿಸಾಕ್ತೀವಿ ಅಥವಾ ಹಾಗೆ ಇಡ್ತೀವಿ ಅಲ್ವಾ. ಹಾಗೆ ಇಡೋ ಬದಲು ಅಥವಾ ಬಿಸಾಕೋ ಬದಲು ನಾನು ಹೇಳ್ಕೊಡ್ತಿರುವಂತಹ ಮೆಥಡನ್ನು ನೀವು ಫಾಲೋ ಮಾಡಿದರೆ ಇದು ಯೂಸ್ ಆಗುತ್ತೆ. ಏನಪ್ಪ ಅಂದರೆ ನೋಡಿ, ಫಸ್ಟು ನಾನು ಬೆಡ್ಶೀಟನ್ನು ಇಲ್ಲಿ ನೋಡಿ ಈ ರೀತಿ ಹಾಸ್ಕೊಂಡಿದ್ದೀನಲ್ವ, ಇದನ್ನು ನಾನೀಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ಇದಾಗಿ ನಾನು ಮಡಚಿಟ್ಕೊಂಡಿದ್ದೀನಿ ಬೆಡ್ಶೀಟನ್ನು. ಫಸ್ಟು ನಾನೇನು ಮಾಡಿದ್ದೀನಿ ನೋಡಿ, ಹೀಗೆ ಮಡಚಿಟ್ಕೊಂಡು ಅದನ್ನು ನಾನು ಕಟ್ ಮಾಡ್ಕೊಳ್ತೀನಿ. ನಿಮಗೆ ಬೇಕಾದ ಶೇಪಲ್ಲಿ ನೀವು ಕಟ್ ಮಾಡ್ಕೊಳ್ಬಹುದು. ನಾನಿಲ್ಲಿ ಸ್ಕ್ವಯರ್ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೊಳ್ತೀನಿ.
ನೋಡಿ, ಬೆಡ್ಶೀಟ್ಗಳು ಹಳೇದಾಯಿತು ಅಂತ ಹೇಳಿ ನಾವು ಬಿಸಾಕ್ಬಿಡ್ತೀವಿ, ಇವುಗಳನ್ನು ಯೂಸ್ ಮಾಡ್ಕೊಳ್ಳೋದೇ ಇಲ್ಲ. ನೀವೇನಾದರೂ Anushruthi Art Zone ಚಾನಲನ್ನು ನೋಡ್ತಾ ಇದ್ದರೆ ಈ ಥರ ವಸ್ತುಗಳನ್ನು ಬಿಸಾಕೋದೇ ಇಲ್ಲ. ಇದರಿಂದ ಮತ್ತೆ ಮತ್ತೆ ಬೇರೆ ಬೇರೆ ರೀತಿಯಂತಹ ರೀಯೂಸ್ ಮಾಡೋದನ್ನು ನೀವು ತಿಳ್ಕೊತೀರಾ. ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಹಳೇದಾದಂತಹ ಟವಲನ್ನು ಹೇಗೆ ಯೂಸ್ ಮಾಡಬೇಕು, ಹಳೇದಾಗಿರುವಂತಹ ಬೆಡ್ಶೀಟನ್ನು ಹೇಗೆ ಯೂಸ್ ಮಾಡಬೇಕು, ನೈಟಿನ ಹೇಗೆ ಯೂಸ್ ಮಾಡಬೇಕು, ತ್ರೀ ಫೋರ್ತ್ ಆಗಲಿ ಅಥವಾ ಟೀ ಶರ್ಟ್ಸ್ಗಳಾಗಲಿ ಅಥವಾ ಶರ್ಟ್ಗಳಾಗಲಿ ಅಥವಾ ನಾನಾ ರೀತಿಯಲ್ಲಿ ನಾವು ಈಗ ಆಲ್ರೆಡಿ ಬೇರೆ ಬೇರೆ ರೀತಿಯಲ್ಲಿ ನೀವು ಹೇಗೆ ಯೂಸ್ ಮಾಡ್ಕೋಬಹುದು ಇವುಗಳನ್ನು ಅಂತ ಹೇಳಿ ವಿಡಿಯೋ ಮಾಡಿದ್ದೀವಿ. ಯಾರು ನೋಡಿಲ್ವೋ ಒಮ್ಮೆ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ನೀವು ಚೆಕ್ ಮಾಡಬಹುದು. ನೋಡಿ, ನಾನಿಲ್ಲಿ ಈಗ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಫುಲ್ ಇದನ್ನು ಬಳಸಬಹುದು ಅಥವಾ ಮತ್ತೆ ನಾನು ಅದನ್ನು ಹಾಫನ್ನ ನೋಡಿ ಈ ರೀತಿ ಮಡಚಿಬಿಟ್ಟು ಮತ್ತೆ ಕಟ್ ಮಾಡ್ಕೊಳ್ತೀನಿ. ನನಗೆ ಇಷ್ಟೇ ಸಾಕು. ನೋಡಿ, ಈ ರೀತಿ ನೀವು ಕಟ್ ಮಾಡಿಕೊಂಡು ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅನ್ನೋದಾದರೆ, ನಾವು ದಿನನಿತ್ಯ ಎಲ್ಲರ ಮನೆಯಲ್ಲೂ ಕೂಡ ಯೂಸ್ ಆಗುವಂತಹ ವಸ್ತುನ ರೆಡಿ ಮಾಡಬಹುದು. ನೋಡಿ, ಇಲ್ಲಿ ಎರಡು ನೋಡಿ ಎರಡು ಲೇಯರ್ ಇದೆ. ಈಗ ಬೆಡ್ಶೀಟಿನ ಎರಡು ಲೇಯರ್ನ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಎರಡನ್ನು ನೋಡಿ ಈ ಥರ ಸಮಾನಾಗಿ ಈಕ್ವಲ್ ಆಗಿ ನಾನು ಫಸ್ಟ್ ಇಟ್ಕೊಂಡ್ಬಿಟ್ಟು ಪೂರ್ತಿ ನಾಲ್ಕು ಕಡೆನೂ ನಾನು ಹೊಲಿಗೆನ ಹಾಕ್ಕೊಂಡು ಬರ್ತೀನಿ. ನೋಡಿ, ಈ ಥರ ಪೂರ್ತಿ ನಾಲ್ಕು ಕಡೆಯಲ್ಲೂ ನಾನು ಹೊಲಿಗೆನ ಹಾಕ್ಕೊಂಡು ಬರ್ತೀನಿ. ನೋಡಿ, ಈಗ ನಾನು ನಾಲ್ಕು ಕಡೆನೂ ಹೊಲಿಗೆನ ಇದನ್ನು ಹಾಕ್ಕೊಂಡು ಬಂದಿದ್ದೀನಿ, ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನಂತರ ನಿಮ್ಮನೇಲಿ ಏನಾದರೂ ವೇಸ್ಟ್ ಆಗಿರುವಂತಹ ಹಳೆ ಬಟ್ಟೆ ಇದ್ದರೆ ಬೇರೆದು ಅದನ್ನು ಕೂಡ ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಸ್ವಲ್ಪವೇ ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಿಮ್ಗೆ ಏನಾದರೂ ಕಟ್ ಮಾಡಿರುವಂತಹ ಪೀಸ್ ಇದ್ದರೆ ಅವುಗಳನ್ನೇ ನೀವು ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ಬ್ಲೌಸ್ ಪೀಸಲ್ಲಿ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಜಸ್ಟು ಈಗೇನು ನಾವು ಕಟ್ ಮಾಡಿಕೊಂಡು ಹೊಲ್ ಹೊಲಿಗೆ ಹಾಕ್ಕೊಂಡು ಬಂದ್ವಲ್ಲ ಬೆಡ್ಶೀಟ್ಗೆ, ಅದಕ್ಕೆ ಸೈಡಿಗೆ ನಾನು ಅಂಚಾಗಿ ಇದನ್ನು ಸ್ಟಿಚ್ ಮಾಡಲಿಕ್ಕೆ ಅಂತ ಹೇಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಸೈಡಲ್ಲಿ ಇರುವಂತಹ ದಾರಗಳೆಲ್ಲ ಬಿಚ್ಕೋತಾ ಬಂದರೆ ಪೂರ್ತಿ ನಾವು ಸ್ಟಿಚ್ ಮಾಡಿರೋದೆಲ್ಲ ಹಾಳಾಗ್ಬಿಡುತ್ತೆ, ಹಾಗೆಯೇ ಬಾಳಿಕೆ ಕೂಡ ಬರೋದಿಲ್ಲ. ಆದರೆ ನೀವು ಈ ರೀತಿ ಬಟ್ಟೆನ ತೊಗೊಂಡ್ಬಿಟ್ಟು ಅದಕ್ಕೆ ಎಡ್ಜಿಗೆ ನೀವು ಸ್ಟಿಚ್ ಮಾಡಿಬಿಟ್ರೆ ಅಷ್ಟು ಸಲೀಸಾಗಿ ಯಾವುದು ಕೂಡ ಹೊಲಿಗೆ ಬಿಚ್ಚೋದಿಲ್ಲ, ಹಾಗೆಯೇ ಅವು ದಾರ ದಾರ ಎಳೆದು ಬರೋದಿಲ್ಲ. ಮಕ್ಳ ಕೈಯಲ್ಲಿ ಸಿಕ್ಕರಂತೂ ಮುಗೀತಲ್ವ, ದಾರ ಎಳೆದು ಬಿಟ್ಟೆ ಅದನ್ನು ಹಾಳು ಮಾಡ್ತಾರೆ. ಸೊ ನೀವೇನು ಮಾಡಬೇಕು, ಅಂಚಿಗೆ ಈ ರೀತಿ ಬಟ್ಟೆನ ನೀವು ಅಟ್ಯಾಚ್ ಮಾಡಿ ಅದನ್ನು ಸ್ಟಿಚ್ ಮಾಡಿದರೆ ತುಂಬ ದಿನದವರೆಗೂ ಕೂಡ ಬಾಳಿಕೆಯಲ್ಲಿ ಬರುತ್ತೆ.
ಹಾಗೆಯೇ ನಾನಿಲ್ಲಿ ತಯಾರಿಸ್ತಿರೋದು ಒಂದು ಡೋರ್ ಮ್ಯಾಟನ್ನು. ನೋಡಿ, ಡೋರ್ ಮ್ಯಾಟ್ಗಳನ್ನು ನೀವು ಅಂಗಡೀಲಿ ತೊಗೊಳಕ್ಕೆ ಹೋದರೆ ಎಂಬತ್ತು ರೂಪಾಯಿಯಿಂದ ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ಈ ರೀತಿ ಎಲ್ಲ ಇರುತ್ತೆ. ಕನಿಷ್ಠ ಅಂದ್ರೂ ಐವತ್ತು ರೂಪಾಯಿ ಅಂತೂ ಇದ್ದೇ ಇರುತ್ತೆ ಅಲ್ವಾ? ಸೊ ನಾನೀಗ ತೋರಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಸ್ಟಿಚ್ ಮಾಡಿದರೆ ಹತ್ತರಿಂದ ಹದಿನೈದು ರೂಪಾಯಲ್ಲಿ ಕೆಲಸ ಮುಗಿದೋಗ್ಬಿಡುತ್ತೆ. ನೋಡಿ, ಉಳಿತಾಯ ಮಾಡುವವರು ಸಣ್ಣ ಪುಟ್ಟ ಈ ರೀತಿ ನೀವು ಮನೆಯಲ್ಲೇ ಮ್ಯಾಟ್ಗಳನ್ನು ತಯಾರಿಸ್ಕೊಂಡ್ರೆ ಆರಾಮಾಗಿ ನೀವು ಚಿಕ್ಕ ಚಿಕ್ಕದಾಗಿ ನೀವು ಉಳಿತಾಯ ಮಾಡ್ತಾ ಹೋದರೆ ದೊಡ್ಡ ಮಟ್ಟದಲ್ಲಿ ಆಮೇಲೆ ಅದು ಇರುತ್ತೆ ಅಂತ ಹೇಳಬಹುದು. ನೋಡಿ, ಹೀಗೆ ನಾನು ಕಟ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ನಾನೀಗ ನಾವೇನು ಫಸ್ಟು ಸ್ಟಿಚ್ ಮಾಡ್ಕೊಂಡು ಬಂದಿದ್ವಲ್ಲ ಈ ಬೆಡ್ಶೀಟನ್ನು, ಅದಕ್ಕೆ ನಾನು ನಾಲ್ಕು ಕಡೆಯಲ್ಲೂ ನೋಡಿ ಈ ರೀತಿ ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಇದನ್ನು ಸ್ಟಿಚಿಂಗ್ ಮಾಡೋದನ್ನು ಕೂಡ ತೋರಿಸಿದರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಸ್ಟಿಚ್ ಮಾಡೋದೆಲ್ಲ ತೋರಿಸ್ತಾ ಇಲ್ಲ, ಜಸ್ಟ್ ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಫಸ್ಟ್ ನೀವೇ ಕಟ್ ಮಾಡ್ಕೊಂಡಿರುವಂತಹ ಬೆಡ್ಶೀಟನ್ನು ತೊಗೊಂಡ್ಬಿಟ್ಟು ನಂತರ ಇದೇ ಬ್ಲೌಸ್ ಪೀಸ್ ಕಟ್ ಮಾಡ್ಕೊಂಡ್ರಲ್ವ, ಅದನ್ನು ನೋಡಿ ಹೀಗೆ ಇಡಬೇಕು. ಹೀಗೆ ಅದರ ಮೇಲೆ ಇಟ್ಬಿಟ್ಟು ಮೇಲ್ಗಡೆ ಒಂಚೂರು ಹೀಗೆ ಮಡಚಬೇಕು. ಈ ರೀತಿ ಮಡಚ್ಕೊಂಡ್ಬಿಟ್ಟು ನೋಡಿ, ಕೆಳಗಡೆ ಬ್ಲೌಸ್ ಪೀಸು ಹಾಗೆ ಮೇಲ್ಗಡೆ ಬ್ಲೌಸ್ ಪೀಸು ಪೂರ್ತಿ ಹೀಗೆ ಮಡಚಿ ಮಿಡಲ್ನಲ್ಲಿ ನೀವೇನು ಮಾಡಿ ಗುಂಡು ಪಿನ್ನಿನ ಸಹಾಯದಿಂದ ಅಲ್ಲಲ್ಲಿ ಈ ಥರ ಹಾಕ್ಕೊಂಡ್ಬಿಟ್ರೆ ನಿಮಗೆ ಸ್ಟಿಚ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅದು ಒಳಗಡೆ ಇರುವಂತಹ ಬೆಡ್ಶೀಟು ಬಿಚ್ಚ ಆ ಕಡೆ ಈ ಕಡೆ ಸರಿಯೋದಿಲ್ಲ, ಆವಾಗ ನೀಟಾಗಿ ನಿಮಗೆ ಹೊಲಿಗೆ ಹಾಕಲಿಕ್ಕೆ ಅದು ಅನುಕೂಲ ಆಗುತ್ತೆ. ಹಾಗಾಗಿ ನೀವೇನು ಮಾಡಬೇಕು, ಇಲ್ಲಿ ಗುಂಡು ಪಿನ್ಗಳನ್ನು ಸಿಗಿಸ್ಕೊಳ್ಳಿ ಫಸ್ಟು ಸ್ಟಿಚ್ ಮಾಡೋಕ್ಕೂ ಮುಂಚೆ, ನಂತರ ನೀವು ಅದನ್ನು ಸ್ಟಿಚ್ ಮಾಡಿ. ನೋಡಿ, ಈ ರೀತಿ ನಾನು ಗುಂಡು ಪಿನ್ನನ್ನು ಹಾಕ್ಕೊಂಡ್ಬಿಟ್ಟು ನಾಲ್ಕೂ ಬದಿಯಲ್ಲೂ ಹೀಗೆ ಹಾಕ್ಕೊಳ್ತೀನಿ. ಹಾಕ್ಕೊಂಡ್ಬಿಟ್ಟು ಅದನ್ನು ಸ್ಟಿಚ್ ಮಾಡ್ಕೊಂಡ್ಬಿಟ್ಟು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ನಾನು ತೋರಿಸ್ಕೊಡೋ ರೀತಿಯಲ್ಲೇ ನೀವು ಪೂರ್ತಿ ನೀಟಾಗಿ ಎಡ್ಜಿಗೆ ಮಾತ್ರ ಸ್ಟಿಚ್ ಮಾಡಿ. ನೀವು ಮಿಡಲ್ನಲ್ಲಿ ಸ್ಟಿಚ್ ಮಾಡೋ ಅವಶ್ಯಕತೆಯೇ ಇಲ್ಲ, ಎಡ್ಜಲ್ಲಿ ನೀವು ಮಾತ್ರ ಸ್ಟಿಚ್ ಮಾಡಿದ್ರೂ ಸಾಕಾಗುತ್ತೆ, ಸಖತ್ತಾಗೇ ಬರುತ್ತೆ ಮ್ಯಾಟು. ನೋಡಿ, ಮ್ಯಾಟ್ಗಳನ್ನು ಮಾಡಲಿಕ್ಕೆ ಕಷ್ಟ ಪಡೋದೇ ಬೇಕಾಗಿಲ್ಲ, ಈಸಿಯಾಗಿ ಸಲೀಸಾಗಿ ನಾವು ಫಟಾಫಟ್ ಅಂತ ಹೇಳಿ ಐದರಿಂದ ಆರು ನಿಮಿಷದ ಒಳಗಡೆ ಒಂದು ಮ್ಯಾಟನ್ನು ತಯಾರಿಸಿ ಬಿಡಬಹುದು. ನಮ್ಮನೆಯಲ್ಲಿ ಮಿಷನ್ ಇಲ್ಲ, ಹೇಗಪ್ಪ ನಾವು ಮ್ಯಾಟ್ನ ತಯಾರಿಸೋದು ಅಂತ ಹೇಳಿ ನೀವು ಅನ್ಕೋತಾ ಇದ್ದರೆ, ಮಿಷನ್ ಇಲ್ಲ ಅಂದ್ರೂ ಚಿಂತೆ ಮಾಡಬೇಕಾಗಿಲ್ಲ, ನೀವು ಕೈಯಲ್ಲೇ ಹೊಲಿಗೆ ಹಾಕಬಹುದು. ಇದಕ್ಕೆ ತುಂಬ ಹೊಲಿಗೆ ಏನು ಬೇಕಾಗಲ್ಲ, ಜಸ್ಟ್ ಎಡ್ಜಿಗೆ ಮಾತ್ರ ಹಾಕೋದು. ಸೊ ಹಾಗಾಗಿ ಮಿಷನ್ ಇಲ್ಲ ಅಂತ ಹೇಳಿ ಯೋಚನೆ ಮಾಡಬೇಕಾಗಿಲ್ಲ, ಕೈಯಲ್ಲಿ ಕೂಡ ನೀವು ಹೊಲಿಗೆನ ಆರಾಮಾಗಿ ಹಾಕೋಬಹುದು. ನೋಡಿ, ನಾನೀಗ ಆಲ್ರೆಡಿ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಎಕ್ಸ್ಟ್ರಾ ಇರುವಂತಹ ದಾರಾನ ಅಥವಾ ಬಟ್ಟೆನ ನೀವು ಕಟ್ ಮಾಡ್ಕೊಂಡ್ಬಿಡಿ. ನೋಡಿ, ಆರಾಮಾಗಿ ಯೂಸ್ ಮಾಡುವಂತಹ ಫಟಾಫಟ್ ಅಂತ ಹೇಳಿ ನಾವು ಮ್ಯಾಟನ್ನು ತಯಾರಿಸಿದ್ವಿ ಅಲ್ವಾ. ನಿಮ್ಮೆಲ್ರಿಗೂ ಕೂಡ ಈ ಮ್ಯಾಟ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.
ಹಾಗೆಯೇ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿದರೆ ನಾವು ಹಾಕುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.